ಅವರು ನಮ್ಮ ಅಂಗಡಿ ಅಂತ ತೆಗೆಯುವುದಲ್ಲ, ನಮ್ಮ ಬಾಳನ್ನು ಹಾಳು ಮಾಡುದು ಅಷ್ಟೇ. ಜೀವ ಉಳಿದಿದೆ ಇಲ್ಲಿ.
ಮೊನ್ನೆ ಒಂದು ಪಾರ್ಟಿ ಸೂಸೈಡ್ ಮಾಡ್ಲಿಕ್ಕೆ ಬಂದಿದ್ರು. ನಮ್ಮ ಹುಡುಗರು ಹೋಗಿ ಅಲ್ಲಿ ನೋಡಿ ಅವರನ್ನು ಬಚಾವ್ ಮಾಡಿದ್ರು. ಹಾಸ್ಪಿಟಲ್ಗೆಲ್ಲ ನಮ್ಮ ಗಾಡಿಯಲ್ಲಿ ನಾವು ಕೊಂಡೋಗಿ ಅಶ್ವಿನಿಗೆ ಕೊಂಡೋಗಿ.
ಇಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತದೆ, ಅದಕ್ಕೆಲ್ಲ ಸ್ಪಂದಿಸುವುದು ನಾವು. ನಾವು ಬರುವ ಮೊದಲು ಇಲ್ಲಿ ಎಷ್ಟು ಅನೈತಿಕ ಚಟುವಟಿಕೆಗಳಾಗ್ತಿತ್ತು ಈ ಪ್ಲೇಸ್ ಅಲ್ಲಿ. ಎಷ್ಟು ಇದು ಮರ್ಡರ್ ಅದು ಇದೆಲ್ಲ ಎಲ್ಲ ಕೇಸುಗಳು ಇಲ್ಲಿತ್ತು. ನಾವು ಯಾವಾಗ ಇಲ್ಲಿಗೆ ಬಂದುವ ಅಲ್ಲಿಂದ ಇಲ್ಲಿ ನಿಂತೋಗಿದೆ. ಇನ್ನು ಅಕ್ರಮ ಚಟುವಟಿಕೆಗಳಿಗೆ ಅವರು ಚಾಲನೆ ಕೊಡುವುದು.
ಮತ್ತೆ ಓಡಾಡ್ತಕ್ಕಂಥ ದಾರಿನೇ ಇಲ್ಲಿ ಈ ಕಂಟಿನ್ಯೂಸ್ ಫಾರೆಸ್ಟ್ ಬಂದಿದೆ, ತಿನ್ಕೊಂಡು ಹೋಗಿದೆ. ಈ ಅಂಗಡಿಗೆ ಒಂದು ಎರಡು ಅಂಗಡಿಗಳನ್ನ ದೂಡಿದೆ ಇಲ್ಲಿ ಕೂಡ, ಒಂದು ಸುಮಾರು ದಿನಗಳಿಂದ ದೂಡಿದೆ, ಹಲಸಿನ ತಿನ್ಕೊಂಡು ಹೋಗಿದೆ. ಸಾಕಷ್ಟು ಉದಾಹರಣೆಗಳಿದ್ದಾವೆ.
belthangadynews ತಾಲೂಕಿನ ಕೊಕ್ಕಡದ ಸೌತಡ್ಕದಲ್ಲಿ ಆನೆಗಳ ದಾಳಿಗೆ ಓರ್ವ ವ್ಯಕ್ತಿ ಮೃತಪಟ್ಟ ನಂತರ ಅರಣ್ಯ ಇಲಾಖೆ ಆನೆಗಳನ್ನ ಕಾಡಿನತ್ತ ಓಡಿಸುವಂತಹ ಬಹುದೊಡ್ಡ ಡ್ರೈವ್ನಲ್ಲಿ ತೊಡಗಿಕೊಂಡಿದೆ. ಅದರ ಜೊತೆಗೆ ಇತ್ತೀಚೆಗೆ ಪೆರಿಯ ಶಾಂತಿಯ ಸಮೀಪದಲ್ಲಿ ಕಾಡಾನೆಗಳು ಕಾಡಿಗೆ ಹೋಗೋದಕ್ಕೆ ಕೇಳಲಿಲ್ಲ, ಬದಲಾಗಿ ಕಾಡಾನೆಗಳು ಇಲ್ಲಿ ಸುತ್ತಾಡ್ತಾ ಇದ್ದಾವೆ. ಅದಕ್ಕೆ ಕಾರಣ ಇಲ್ಲಿ ಬಿಸಾಕಿರುವಂತಹ ಹಲಸಿನ ಹಣ್ಣಿನ ತ್ಯಾಜ್ಯ. ಆದ್ರಿಂದ ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಎಲ್ಲ ಬೀದಿ ಬದಿಯ ಅಂಗಡಿಗಳನ್ನ ತೆರವುಗೊಳಿಸುವಂತೆ ಅವರಲ್ಲಿ ಮನವಿಯನ್ನ ಮಾಡಿಕೊಂಡ್ರು. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ತೆರವನ್ನ ಮಾಡ್ತಾ ಇರುವಂತದ್ದನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಏನು ಅಂತಂದ್ರೆ ಹೇಗೆ ತೆರವು ಮಾಡ್ತಾ ಇದ್ದಾರೆ ಅನ್ನುವಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅರಣ್ಯ ಇಲಾಖೆಯವರು ಹೇಳಿದಂತ ಮಾತಿಗೆ ಕೂಡಲೇ ಇಲ್ಲಿಯ ವ್ಯಾಪಾರಸ್ಥರ ಸ್ಪಂದನೆಯನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಇಲ್ಲಿ ಆನೆಗಳ ಉಪಟಳಕ್ಕೆ ಕಾರಣ ಆಗುವುದೇ ಆದಲ್ಲಿ ಕೂಡಲೇ ತೆರವುಗೊಳಿಸ್ತೀವಿ ಅನ್ನುವಂತಹದನ್ನ ತಿಳಿಸಿ ಈ ವ್ಯಾಪಾರಸ್ಥರು ತೆರವುಗೊಳಿಸ್ತಾ ಇರುವಂತದ್ದು. ಈಗ ಇಲ್ಲೊಬ್ರು ವ್ಯಾಪಾರಸ್ಥರು ಇದ್ದಾರೆ. ಯಾಕೆಂತಂದ್ರೆ ಅರಣ್ಯ ಇಲಾಖೆಯವರ ಮನವಿಗೆ ಕೂಡಲೇ ಸ್ಪಂದನೆಯನ್ನು ಕೂಡ ನೀಡಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಅಶೋಕ್ ಕುಮಾರ್ ಅಂತ.
ಅಶೋಕ್. ಏನ್ ಹೇಳ್ತೀರಿ?
ಏನ್ ಹೇಳಲಿಕ್ಕಿಲ್ಲ, ಏನ್ ಮಾಡುದು, ಏನ್ ಗೊತ್ತದ ನೋಡಿ, ನಾವು 15 ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಿದ್ದೇವೆ. 15-20 ವರ್ಷ ಆಗ್ಬೋದು ವ್ಯಾಪಾರ ಮಾಡ್ತಿದ್ದೇವೆ. ಆದ್ರೆ ಏನು ಗೊತ್ತಾ, ನಾವು ಆನೆ ನಮ್ಮ ಇಲ್ಲಿ ಮಾಮೂಲಿ ಆನೆ, ಸ್ಪೆಷಲ್ ಆಗಿ ಬಂದದೇನಲ್ಲ ಆನೆ. ಆನೆ ನಮ್ಮ ಈ ಏರಿಯಾದಲ್ಲಿ ಯಾರಿಗಾದ್ರೂ 15 ವರ್ಷದಲ್ಲಿ ಏನಾದ್ರೂ ಉಪದ್ರ ಮಾಡಿದ್ಯಾ? ಏನು ಮಾಡಿಲ್ಲ. ಆನೆ ನಾವು ಅವತ್ತಕ್ಕೆ ಉಪದ್ರ ಮಾಡಿದ್ರೆ ಅದು ನಮ್ಗೆ ಮಾಡ್ತೇವೆ, ಹೌದಲ್ವಾ? ಈಗ ಏನೋ ಒಂದು ಯಾರೋ ಅಲ್ಲಿ ಒಂದು ಸೌತ್ ಅಲ್ಲಿ ಒಂದು ಬೇರೆ ಆಗಿದಂತೆ. ಅದು ಯಾಕೆ ಅಂದ್ರೆ ಅವರು ಆನೆಗೆ ಉಪದ್ರ ಮಾಡಿ ಹೋಗಿ ಅವರಿಗೆ ಉಪದ್ರ ಆಗಿದೆ, ಅದು ಕೊಂದು ಬಿಟ್ಟಿದೆ. ಅದು ನಾವು 15 ವರ್ಷದಿಂದ ಆನೆ ಒಟ್ಟಿಗೆ ಇದ್ದೇವೆ. ನಮ್ಮ ಇಲ್ಲಿದೆಲ್ಲ ಆನೆ ಪಾಸ್ ಆಗ್ತಾ ಇತ್ತು, ಆನೆ ನಾವು ಮಾಡಿಲ್ಲ. ಆ ಕಾರಣ ಇಟ್ಕೊಂಡು ಅಧಿಕಾರಿಗಳು ನಮ್ಮನ್ನು ಎಬ್ಬಿಸ್ತಿದ್ದಾರೆ, ನಮ್ಮ ಲೈಫನ್ನು ಹಾಳು ಮಾಡ್ತಿದ್ದಾರೆ. ಟೋಟಲ್ ನೋಡಿ, ನಾವು ಬರುವ ಭವನ ನೋಡಿ ಎಷ್ಟು ಕಾರ್ಮಿಕರು, ಸಾಧಾರಣ ಒಂದು 50-70 ಅಂಗಡಿ, 70-80 ಅಂಗಡಿ ಇದೆ. ಸಾಧಾರಣ ಒಂದು 250-300 ಜನ ಇಲ್ಲಿ ವ್ಯಾಪಾರ ಮಾಡ್ತಿದ್ದೇವೆ. ನಮ್ಮ ಜೀವನವೇ ಅದು. ಎಷ್ಟೋ ವರ್ಷದಿಂದ ನಾನು ಕಣ್ಣೀರಿಟ್ಟುಕೊಂಡು ಈಗ ಮಾತಾಡ್ತಿದ್ದೇನೆ. ಇದು ನಿಜವಾಗಿ ಪ್ರಜಾಪ್ರಭುತ್ವದಲ್ಲಿ ಇದೆಲ್ಲ ಮಾಡುವಂತ ಕೆಲಸನೇ ಅಲ್ಲ. ಒಂದು ಮನುಷ್ಯತ್ವ ಅಂತ ಬೇಕು. ನಾವೇನು ಕಳ್ಳತನ ಮಾಡ್ತೇವಾ? ನಾವು ರೋಡ್ ಸೈಡಲ್ಲಿ ವ್ಯಾಪಾರ ಮಾಡ್ತೇವೆ, ಬಿಸಿಲಲ್ಲಿ ಮಳೆಯಲ್ಲಿ ಎಲ್ಲ ಇದ್ದು ನಾವು ವ್ಯಾಪಾರ ಮಾಡಿ ನಮ್ಮ ಫ್ಯಾಮಿಲಿಯನ್ನ ನಾವು ಉದ್ಧಾರ ಮಾಡ್ತಿದ್ದೇವೆ. ನಾವೇನು ಕಳ್ಳತನ ಮಾಡ್ಲಿಕ್ಕೆ ಹೋಗ್ತೇವಾ? ಕಾಡಲ್ಲಿದ್ದೇವೆ, ಕಾಡಲ್ಲಿ ಏನು ಮರ ಕಡಿಲಿಕ್ಕೆ ಹೋಗ್ತೇವಾ? ಇಲ್ಲ. ಅದನ್ನು ಅರ್ಥ ಮಾಡಿಕೊಳ್ಬೇಕು ಅವರು. ಅವರು ಇದು ಮಾಡ್ತಾರೆ ಅಂತಂದ್ರೆ ನಾವು ಫೋರ್ಸ್ ಮಾಡುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೇವೆ, ನಾವು ತೆಗಿತೇವೆ ಅಂತ. ಅದು ತೆಗೆಯುವುದು ಅವರು ನಮ್ಮ ಅಂಗಡಿಯನ್ನು ತೆಗೆಯುವುದಲ್ಲ, ನಮ್ಮ ಬಾಲನ್ನು ಹಾಳು ಮಾಡುವುದು ಅಷ್ಟೇ.
ನಮ್ಮಿಂದ ಎಷ್ಟೋ ಜೀವ ಉಳಿದಿದೆ, ನಮ್ಮಿಂದ ಎಷ್ಟೋ ಜೀವ ಉಳಿದಿದೆ, ನಮ್ಮಿಂದ ಎಷ್ಟೋ ಜೀವ ಉಳಿದ.
ನಮ್ಮಿಂದ ಎಷ್ಟೋ ಜೀವ ಉಳಿದಿದೆ ಇಲ್ಲಿ.
ಮೊನ್ನೆ ಒಂದು ಪಾರ್ಟಿ ಸೂಸೈಡ್ ಮಾಡ್ಲಿಕ್ಕೆ ಬಂದಿದ್ರು, ನಮ್ಮ ಹುಡುಗರು ಹೋಗಿ ಅಲ್ಲಿ ನೋಡಿ ಅವರನ್ನು ಬಚಾವ್ ಮಾಡಿದ್ರು. ಹಾಸ್ಪಿಟಲ್ಗೆಲ್ಲ ನಮ್ಮ ಗಾಡಿಯಲ್ಲಿ ನಾವು ಕೊಂಡೋಗಿ ಅಶ್ವಿನಿಗೆ ಕೊಂಡೋಗಿ
ಇಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತದೆ, ಅದಕ್ಕೆಲ್ಲ ಸ್ಪಂದಿಸುವುದು ನಾವು. ನಾವು ಬರುವ ಮೊದಲು ಇಲ್ಲಿ ಎಷ್ಟು ಅನೈತಿಕ ಚಟುವಟಿಕೆಗಳಾಗ್ತಿತ್ತು ಈ ಪ್ಲೇಸಲ್ಲಿ, ಎಷ್ಟು ಇದು ಮರ್ಡರ್ ಅದು ಇದೆಲ್ಲ ಎಲ್ಲ ಕೇಸಲ್ಲಿ ಇಲ್ಲಿತ್ತು. ನಾವು ಯಾವಾಗ ಇಲ್ಲಿಗೆ ಬಂದುವ ಅಲ್ಲಿಂದ ಇಲ್ಲಿ ನಿಂತೋಗಿದೆ. ಸರಿ ಶಾಂತಿಯಲ್ಲಿ ಮರ್ಡರ್ ಇಲ್ಲ,
ಮೊನ್ನೆ ಒಂದು ಸೂಸೈಡ್ ಪಾರ್ಟಿ ಸೂಸೈಡ್ ಆಗಿತ್ತು.
ಸುಸೈಡ್ ಅದು ಇದೆಲ್ಲ ಎಲ್ಲ ನಡೆಯಿತು. ಇನ್ನು ಅಕ್ರಮ ಚಟುವಟಿಕೆಗಳಿಗೆ ಈ ಇಲಾಖೆಯವರೇ ಒಂದು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನಾವು ಹೇಳ್ಬೋದು. ಇನ್ನು ಅಕ್ರಮ ಚಟುವಟಿಕೆಗಳಿಗೆ ಅವರು ಚಾಲನೆ ಕೊಡುವುದು ಇದು. ನೋಡಿ, ಒಂದು ಒಂದು 2 ತಿಂಗಳಲ್ಲಿ ಗೊತ್ತಾಗ್ತದೆ ನಿಮಗೆ ಇದೇ ಈ ಪ್ಲೇಸ್ ಅಲ್ಲಿ ಎಷ್ಟು ಅಕ್ರಮ ಆಗುತ್ತೆ, ಎಷ್ಟು ಅಕ್ರಮ ಚಟುವಟಿಕೆಗಳು ನಡೆಯುತ್ತವೆ. ಇದು ಅಕ್ರಮ ದಂಧೆಯವರದೇ ಇದು, ಇದರಲ್ಲಿ ಅವರು ಮಾಡುವುದು ಅಷ್ಟೇ.
ಇದು ಇಲ್ಲಿನ ವ್ಯಾಪಾರಸ್ಥರ ಮಾತು. ಅದರ ಜೊತೆಗೆ ಅವರು ಒಂದು ಮಾತನ್ನ ಹೇಳಿದರೆ, ಅರಣ್ಯ ಇಲಾಖೆಯವರ ಮನವಿಗೆ ಸ್ಪಂದಿಸ್ತೇವೆ, ಸ್ಪಂದನೆಯನ್ನ ನೀಡ್ತೇವೆ ಅನ್ನುವಂತಹದ್ದು. ಮತ್ತೊಂದು ಕಡೆಯಲ್ಲಿ ಅವರ ನೋವನ್ನು ಕೂಡ ತೋಡ್ಕೊಂಡಿದ್ದಾರೆ. ಇದೀಗ ಎಲ್ಲರೂ ಕೂಡ ಕ್ಲೀನ್ ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಎಲ್ಲ ಅಂಗಡಿಗಳನ್ನ ಇಲ್ಲಿಂದ ತೆರವುಗೊಳಿಸುವಂತ ಕಾರ್ಯ. ಬಹಳ ಮುಖ್ಯವಾಗಿ ಅರಣ್ಯ ಇಲಾಖೆಯವರು ಹೇಳ್ತಾ ಇರುವಂತದ್ದು ನೋಡಿ, ಹೀಗೆ ತ್ಯಾಜ್ಯವನ್ನ, ಹಲಸಿನ ತ್ಯಾಜ್ಯವನ್ನ ಎಸೀತಾರೆ. ಇದರಿಂದಾಗಿ ಆನೆಗಳು ಇಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಕೇಳೋದಿಲ್ಲ, ಬದಲಾಗಿ ಇತ್ತ ಕಡೆ ಬರ್ತಾರೆ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ಇದೇ ಪ್ರದೇಶದಲ್ಲಿ ಒಂದು ಲದ್ದಿ ಕೂಡ ಮೊನ್ನೆ ಪತ್ತೆಯಾಗಿದೆ. ಇಲ್ಲಿಂದಲೇ ಆನೆಗಳು ಪಾಸ್ ಆಗಿರೋದಕ್ಕೆ ಉದಾಹರಣೆಯಂತೆ ಅದು ಕಂಡು ಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ACF ಅವರು ಇದ್ದಾರೆ, ರೇಂಜರ್ ಅವರು ಇದ್ದಾರೆ, ಇಬ್ಬರನ್ನು ಕೂಡ ಮಾತನಾಡಿಸ್ತೇವೆ. ಸರ್, ಇವತ್ತು ನೀವು ಈ ಒಂದು ಅಂಗಡಿಗಳನ್ನ ತೆರವುಗೊಳಿಸುವಂತ ಕಾರ್ಯ ಮಾಡ್ತಾ ಇದ್ದೀರಿ, ಹೇಗೆ ಸರ್? ಅವರು ತಮ್ಮ ರಿಕ್ವೆಸ್ಟಿಗೆ ಯಾವ ರೀತಿಯಾಗಿ ಒಂದು ಸ್ಪಂದನೆ ನೀಡಿದ್ರು ಮತ್ತು ಆನೆಗಳ ಹಾವಳಿಗೆ ಇದು ಯಾವ ರೀತಿಯಾಗಿ ಸಾಥ್ ಕೊಡ್ತಾ ಇದ್ರು?
ಇಲ್ಲಿ ಪೆರಿಯಶಾಂತಿಯಿಂದ dharmasthala ಹೋಗುವ ರಸ್ತೆ ಸುಮಾರು ಒಂದು 15 ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ಹಾದು ಹೋಗ್ತಾ ಇದೆ. ಸುಮಾರು 2-3 ವರ್ಷಗಳಿಂದ ಇಲ್ಲಿ ರಸ್ತೆ ಬದಿ ಅಂಗಡಿ ಹಾಕೊಂಡು ಜನಗಳಿಗೆ ಇದು ಪಂಚಾಯತ್, ಸ್ಥಳೀಯ ಪಂಚಾಯತಿಯಿಂದ ಇರ್ಬೋದು ಅಥವಾ PWD ಅಧಿಕಾರಿಗಳಿಂದ ಇರ್ಬೋದು, ಸಾರ್ವಜನಿಕರಿಂದ ಇರ್ಬೋದು, ಕಂಪ್ಲೇಂಟ್ ತೊಂದರೆ ಆಗ್ತದೆ ಅಂತೇಳಿ ಕಂಪ್ಲೇಂಟ್ ಬರ್ತಾ ಇತ್ತು. ಮತ್ತೆ ಇಲ್ಲಿ ಕೆಲವು ಮಂಗಗಳನ್ನು ಸಾಕ್ತಾರೆ, ಅವು ಜನಗಳಿಗೆ ಇದು ಟೂರಿಸ್ಟ್ಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳುವಂತಹ ಒಂದು ಕಂಪ್ಲೇಂಟ್ ಸಹ ಇದೆ.
ಅಲ್ಲದೆ ಈ ಬಗ್ಗೆ ಸುಮಾರು ಒಂದು 2-3 ತಿಂಗಳ ಹಿಂದೆ ಇಲ್ಲಿಯ ಸ್ಥಳೀಯರು ಪ್ರೈಮ್ ಮಿನಿಸ್ಟರ್ ಆಫೀಸಿಗೆ ಒಂದು ಕಂಪ್ಲೇಂಟ್ ಬರೆದಿದ್ದಾರೆ. ಇಲ್ಲಿ ಅಂಗಡಿಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ವೆಹಿಕಲ್ಗೆ ತೊಂದರೆ ಆಗ್ತದೆ ಅಂತ ಹೇಳುವಂತ ಇದು. ಆದ್ರಿಂದ ಸರ್ಕಾರದಿಂದ ನಮಗೆ ಅದನ್ನ ಏನು ಕ್ರಮ ಕೈಗೊಂಡಿದ್ರೆ ಅಂತ ಹೇಳುವಂತ ರಿಪೋರ್ಟ್ ಕೇಳ್ತಾ ಇದ್ರು. ಅದಕ್ಕೂ ಸಹ ನಾವು ಸ್ಪಂದಿಸ್ಲಿಕ್ಕೆ ಸದ್ಯ ಇವರಿಗೆ ಕೂಡಲೇ ಈ ಅಂಗಡಿಗಳನ್ನು ತೆರವುಗೊಳಿಸಬೇಕಂತ ಮುಂಚಿತವಾಗಿ ಹೇಳಿದ್ದೇವೆ. ಮತ್ತೆ ಈಗ ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಮೊನ್ನೆ ಒಂದು ವಾರದ ಹಿಂದೆ ಒಂದು ಕೊಕ್ಕಡದಲ್ಲಿ ಆನೆ ಸಹ ಸ್ಥಳೀಯರನ್ನ ಸಾಯಿಸಿರುವಂತ ಪ್ರಕರಣ ಇರ್ಬೋದು. ಆ ಆನೆ ಬಂದದ್ದು ಇದೇ ಸ್ಥಳದಲ್ಲಿ ದಾಟ್ತಾ ಇರುವಂತ ರಸ್ತೆ ದಾಟುವಂತ ಮತ್ತು ಅರಣ್ಯದಲ್ಲಿ ಬೀಡು ಬಿಟ್ಟು ಇರುವಂತ ಸ್ಥಳ ಆಗಿರ್ತದೆ. ಮತ್ತು ಇವರು ಸ್ಥಳೀಯವಾಗಿ ಅಲ್ಲಿ ಇದು ಹಲಸಿನ ಹಣ್ಣು ಇರ್ಬೋದು, ಅನಾನಸ್ ಇರ್ಬೋದು, ಜೋಳ ಇರ್ಬೋದು, ಇಂಥದನ್ನೆಲ್ಲ ಇದು ಮಾರಾಟ ಮಾಡಿ ಅದನ್ನ ಸ್ವಲ್ಪ ಕೊಳತಾದ ನಂತರ ಅಲ್ಲಿ ಈಗ ಅರಣ್ಯಕ್ಕೆ ಹಾಕುವಂತ ಸ್ಥಿತಿ ಇತ್ತು. ಇತ್ತೀಚೆಗೆ ಮೊನ್ನೆ ಒಂದೆರಡು ದಿನದ ಹಿಂದೆ ಆನೆ ಇಲ್ಲೇ ಒಂದು ಅಂಗಡಿ ಹಿಂದ್ಗಡೆ ಬಂದು ಸಹ ಒಂದು ಲದ್ದಿ ಇದೆಲ್ಲ ನೋಡಿದೆ, ಆ ಸ್ಮೆಲ್ಲಿಗೆ ಇದು ತಿನ್ಲಿಕ್ಕೆ ಬಂದಿದೆ. ಅದಕ್ಕಾಗಿ ನಾವು ಅವರಿಗೆ ಮುಂಚಿತವಾಗಿ ಸುಮಾರು ಒಂದು ತಿಂಗಳ ಹಿಂದೆ ಇವರಿಗೆ ಇಲ್ಲಿ ಬಂದು ಎಲ್ಲರೂ ಈ ಒಂದು ತಿಂಗಳಲ್ಲಿ ತೆಗಿಬೇಕಂತ ಹೇಳಿದ್ದೇವೆ. ಆವಾಗ ಅವರಾಗಿ ಸುಮಾರು ನಮ್ಗೊಂದು 15 ದಿವಸ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಅದು ಸಹ ಕೊಟ್ಟಿದ್ದೇವೆ. ಮಾನವೀಯತೆ ನೆಲೆಯಲ್ಲಿ ಅವರಿಗೆ ಅದನ್ನು ಸಹ ಕೊಟ್ಟಿದ್ದೇವೆ. ನಾವಾಗೇ ತೆಗಿತೇವೆ ಅಂತ ಹೇಳಿದ್ದಾರೆ. ಈಗ 15 ದಿವಸ ಕಳೀತು. 15 ದಿವಸ ಬಿಟ್ಟು ಇನ್ನೊಂದು ವಾರ ಸಹ ಕಳೆದಾಯ್ತು. ಅವರಾಗಿ ತೆಗಿತಾ ಇವತ್ತು ನಾವು ಅವರಿಗೆ ನಿನ್ನೆ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೇವೆ. ಸ್ಥಳೀಯ ಪಂಚಾಯತ್ ಅವರಿಗೆ, ಪೊಲೀಸ್ನವರಿಗೆ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೇವೆ. ಈ ದಿವಸ ನಾವು ಸಿಬ್ಬಂದಿಯವರನ್ನು ಬಂದಿದ್ದೇವೆ, ಅವರ ಹತ್ರ ಮನವೊಲಿಸಿ ಹೇಳಿದ್ದೇವೆ. ಅವರಾಗಿ ಈಗ ವಾಲಂಟಿಯರ್ ಆಗಿ ತೆಗಿತಾ ಇದ್ದಾರೆ. ಈಗ ತೆಗಿಲಿಕ್ಕೆ ಒಪ್ಪಿದ್ದಾರೆ. ಅವರಿಗೂ ಮನವರಿಕೆ ಆಗಿದೆ, ಈಗ ತೆಗಿತೆ ಅಂತ ಹೇಳಿದ್ದಾರೆ. ಅವರಿಗೆ ನಿಮ್ಮ ನಿಮ್ಮ ಸಾಮಾನುಗಳನ್ನು ಈಗ ತಗೊಂಡು ಹೋಗಿ ಅಂತ ಹೇಳಿದ್ರೆ ನಾವು ಯಾವುದೂ ಡ್ಯಾಮೇಜ್ ಸಹ ಮಾಡಲಿಲ್ಲ. ಅವರಾಗಿ ತೆಗಿತಾ ಇದ್ದಾರೆ. ಅದಕ್ಕಾಗಿ ನಾವು ತೆಗೆಯುವಷ್ಟು ಕಾಲ ನಾವು ಇಲ್ಲಿ ಸ್ಥಳದಲ್ಲಿ ಬಿಡ್ಬಿಟ್ಟಿದ್ದೇವೆ.
ಸರ್, ಮೊನ್ನೆ ಆನೆ ಡ್ರೈವ್ ನಡೆದಂತ ಸಂದರ್ಭದಲ್ಲಿ ಆನೆಗಳು ಹೋದದ್ದು ವಾಪಸ್ ಆಗಿದೆ, ಅದು ಹೇಗೆ? ಅದು ಅಂದ್ರೆ ಈ ಇಲ್ಲಿ ಹಲಸಿನ ಹಣ್ಣಿನ ವಾಸನೆಗಿರ್ಬೋದು, ಇಲ್ಲಿ ಆನೆಗಳು ವಾಪಸ್ ಆದ್ವು ಅಂತ.
ಇದು ಸಾಧಾರಣ ಚಲನವಲನ ಅಂತ ಹೇಳಿದ್ರೆ ಆನೆಗಳು ದಿನಕ್ಕೆ ಒಂದು ದಿನ 40 ಕಿಲೋಮೀಟರ್ ಹೋಗೋದು ಅವಕಾಶ ಇರುತ್ತೆ. ಆ ಕಡೆ ಭಾಗದಲ್ಲಿ ಆನೆ ಹೋಗಿದೆ ಅಂತೇಳಿ ಮತ್ತೆ ಈ ಕಡೆ ಭಾಗದಲ್ಲಿ ಬಂದಿದೆ ಅಂತೇಳಿ ಸುಮಾರು ಜನ ಪ್ರಶ್ನೆ ಮಾಡಿದ್ರು. ಒಂದು ರಾತ್ರಿ 40 ಕಿಲೋಮೀಟರ್ ಪಾಸ್ ಆಗುತ್ತೆ. ಅದಕ್ಕೆ ತಿನ್ನೋಕೆ ಏನೋ ಸಿಕ್ಕ ಏನೋ ಒಂದು ಹೊಸ ರುಚಿಗೋಸ್ಕರ ಬಂದಿದೆ, ಕೆಲವೊಂದ್ಸಲ ಹಳೆ ದಾರಿನಲ್ಲೂ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಬಂದು ಹೋಗಿದೆ. ಮತ್ತೆ ಓಡಾಡ್ತಕ್ಕಂಥ ದಾರಿನೇ ಇಲ್ಲಿ ಈ ಕಂಟಿನ್ಯೂಸ್ ಫಾರೆಸ್ಟ್ ಬಂದಿದೆ, ತಿನ್ಕೊಂಡು ಹೋಗಿದೆ. ಈ ಅಂಗಡಿಗೆ ಒಂದು ಎರಡು ಅಂಗಡಿಗಳನ್ನ ದೂಡಿದೆ. ಇಲ್ಲಿ ಕೂಡ ಒಂದು ಸುಮಾರು ದಿನಗಳಿಂದ ದೂಡಿದೆ, ಆನೆಗಳನ್ನ ತಿನ್ಕೊಂಡು ಹೋಗಿದೆ. ಸಾಕಷ್ಟು ಉದಾಹರಣೆಗಳಿದ್ದಾವೆ. ಲದ್ದಿಗಳು ಅಲ್ಲಲ್ಲ ಅಂಗಡಿಗಳು ಕಂಡಿದೆ. ಸೊ ಹಂಗಾಗಿ ಇದು ಒಂದು ಅಂದ್ರೆ ಸರ್ಪ್ರೈಸ್ ಅಂತ ಏನಲ್ಲ, ಇಲ್ಲಿ ಆನೆಗಳು ಬಂದಿದೆ ಸರ್ಪ್ರೈಸ್ ಅಂತಲ್ಲ. ಬಟ್ ನಾಳೆ ದಿನಗಳ ಇದರಿಂದ ಇನ್ನೂ ಡ್ಯಾಮೇಜ್ ಆಗಬಾರ್ದು ಅನ್ನೋ ಸಾರ್ವಜನಿಕ ಹಿತದೃಷ್ಟಿನಲ್ಲಿ ನಾವು ಇದೊಂದು ಸಾರ್ವಜನಿಕ ಮನವಿಯನ್ನು ಸಲ್ಲಿಸಿದೀವಿ. ಅದಕ್ಕೆ ಸ್ಪಂದನೆಯನ್ನು ಪಾಸಿಟಿವ್ ಆಗಿ ಕೊಟ್ಟಿದ್ದಾರೆ. ಇವತ್ತು ಅವರಾಗೆ ವಾಲಂಟಿಯರ್ ತೆಗಿಸ್ತಾ ಇದ್ದಾರೆ. ವಾಪಸ್ ಬರ್ಬೋದು, ಹೋಗ್ಬೋದು, ಕಾಡಿನ ದಾರಿ ಇದೆ, ಅದಕ್ಕೆ ಕಾರ್ಯಾಚರಣೆ ನಡೆಸ್ತಾ ಇದ್ದೀವಿ.
ಸರ್, ಈಗ ನೀವು ಇಲ್ಲಿ ನೋಟಿಸ್ ಕೊಟ್ಟಿರ್ಬೋದು, ಅವ್ರು ಯಾರು ಸ್ವಯಂ ಪ್ರೇರಿತವಾಗಿ ನಿಮ್ಮ ನೋಟಿಸ್ ಸ್ಪಂದನೆ ನೀಡಿರುವಂತದ್ದು ಕೇವಲ ನಿಮ್ಮ ಮೀಸಲು ಅರಣ್ಯಕ್ಕೆ ಸಂಬಂಧಪಟ್ಟಲ್ಲಿ ಮಾತ್ರ.
ಹೌದು, ನಾವು ನಮ್ಮ ಮೀಸಲು ಅರಣ್ಯಕ್ಕೆ ಸಂಬಂಧಪಟ್ಟ ಅಲ್ಲಿ ಇರುವಂಥ ಅಂಗಡಿಗಳನ್ನು ಮಾತ್ರ ಸುಮಾರು 50ಕ್ಕೂ ಹೆಚ್ಚಿದೆ, ಅವುಗಳನ್ನು ಮಾತ್ರ ಈಗ ತೆರವುಗೊಳಿಸಲಿಕ್ಕೆ ಕ್ರಮ ಕೈಗೊಳ್ತಾ ಇದ್ದೇವೆ. ಇತರ ಸರ್ಕಾರಿ ಅಥವಾ ಪಟ್ಟ ಸ್ಥಳದಲ್ಲಿ ಇರುವಂಥದ್ದು ನಾವು ಅವರಿಗೆ ತೊಂದರೆ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ.
ಓಕೆ, ಈಗ ಕೆಲವೊಂದು ಬೀದಿ ಬದಿಯಲ್ಲಿ ಅಂಗಡಿಗಳು ಇದಾವೆ, ನಿಮ್ಮ ಮೀಸಲು ಅರಣ್ಯದ ಪ್ರದೇಶದಲ್ಲಿ ಇಲ್ಲ, ಅವುಗಳನ್ನ ಸರ್?
ಮೀಸಲು ಅರಣ್ಯದ ಪ್ರದೇಶದಲ್ಲಿರುವಂಥದ್ದು ಮಾತ್ರ ನಾವು ತೆರವುಗೊಳಿಸ್ತಾ ಇದ್ದೇವೆ.
ಓಕೆ, ಉಳಿದದ್ದು ಏನಾದರೂ ಇಲಾಖೆಗಳಿಗೆ ಮನವಿ ಮಾಡ್ತೀರಾ?
ಉಳಿದಂತೆ ನಾವು ನಮಗೆ ಅದಕ್ಕೆ ಸಂಬಂಧ ಇಲ್ಲದೆ ಇರುವುದರಿಂದ ನಾವು ಅದ್ರ ಬಗ್ಗೆ ಸ್ಥಳೀಯ ಪಂಚಾಯತ್ನವರೇ ಕ್ರಮ ಕೈಗೊಳ್ಳಬೇಕಾಗ್ತದೆ.
ಪಂಚಾಯತ್ನವರು.
ಕೆಲವು ಅಂಗಡಿಗಳನ್ನ dharmasthala ದಿಂದ ಕೊಕ್ಕಡ ಬರೋ ದಾರಿನಲ್ಲಿ ಕಳೆದ ತಿಂಗಳು ಪಂಚಾಯತಿಯವರೇ ಒಂದಿಷ್ಟು ಅಂಗಡಿಗಳನ್ನ ತೆರವುಗೊಳಿಸಿದ್ದಾರೆ. PWD ಅವ್ರ ಜೊತೆಗೂಡಿ ಪಂಚಾಯತಿ ತೆರವುಗೊಳಿಸಿದ್ದಾರೆ. ಸೊ ಹಾಗಾಗಿ ಅರಣ್ಯದಿಂದ ಹೊರಗಡೆ ಇರ್ತಕ್ಕಂಥದಕ್ಕೆ ಪಂಚಾಯತಿಯವರು ಅಥವಾ PWD ಅವರು ಅಥವಾ ರೆವಿನ್ಯೂ ಅವರು ನೋಡ್ಕೋತಾರೆ. ನಾವು ರಿಸರ್ವ್ ಒಳಗಡೆ ಇರ್ತಕ್ಕಂಥ ಅಂಗಡಿಗಳು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಓಕೆ, ಈ ಮೇಡಮ್, ಇಲ್ಲಿಂದ ನೀವು ಎಲ್ಲಿ ತನಕ ತೆರವುಗೊಳಿಸ್ತೀರಿ?
ಇಲ್ಲಿಂದ ಸುಮಾರು ಪಾರ್ಪಿಕಲ್ಲು ನಿಡ್ಲೆ ನಮ್ದು ರಕ್ಷಿತ ಅರಣ್ಯ ಇಲ್ಲಿ ಬರುತ್ತೆ.
ಪಾಪೆಕಲ್ಲು ನಿಡ್ಲೆ.
ಅಲ್ಲಿ ತನಕ ಅರಣ್ಯದ ರಸ್ತೆ ಬದಿಯಲ್ಲಿರುವಂತಹ ಎಲ್ಲಾ ಅಂಗಡಿಗಳನ್ನ ತೆರವುಗೊಳಿಸ್ತಾ ಇದೀವಿ.
ಎಲ್ಲ ಅಂಗಡಿಗಳು. ಇದು ಅರಣ್ಯ ಇಲಾಖೆಯವರ ಮಾತು. ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಇಲ್ಲಿ ನೋಡಿ ಯಾವ ರೀತಿಯಾಗಿ ತೆರವುಗೊಳಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕೂಡ ನಾವೀಗ ನಿಮಗೆ ತೋರಿಸ್ತಾ ಇದೀವಿ. ಈ ಒಂದು ಇವರ ಮನವಿಗೆ ಕೂಡಲೇ ಸ್ಪಂದನೆಯನ್ನ ನೀಡಿದ್ದಾರೆ. ಸ್ಪಂದನೆ ನೀಡ್ತಾ ಎಲ್ಲರೂ ಕೂಡ ತೆರವುಗೊಳಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನು ನಿಮಗೆ ಒದಗಿಸ್ತಾ ಇದ್ದೀವಿ. ಅದರ ಜೊತೆಗೆ ಬಹಳ ವೇಗವಾಗಿ ಈ ತೆರವು ಕಾರ್ಯ ಕೂಡ ನಡೀತಾ ಇದೆ. ಬಹಳಷ್ಟು ಜನ ಅವರು ಹೇಳ್ತಾ ಇದ್ದಾರೆ, ವ್ಯಾಪಾರಸ್ಥರು, ನಮಗೆ ವ್ಯಾಪಾರಕ್ಕೆ ಇಲ್ಲಿ ಅವಕಾಶಗಳು ಬೇಕಿತ್ತು ಅನ್ನುವಂಥದ್ದು. ಇಲ್ಲೊಂದು ಈ ಸ್ಥಾನದಲ್ಲಿ ನಾವು ಬಂದ ನಂತರ ಒಂದಷ್ಟು ಅನೈತಿಕ ಚಟುವಟಿಕೆಗಳು ತಪ್ಪಿವೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ತಾವು ಅನಧಿಕೃತವಾಗಿ ಇರೋದು ಅನ್ನುವಂತಹದನ್ನ ಅರಣ್ಯ ಇಲಾಖೆ ಹೇಳ್ತಾ ಇದೆ. ಅದರಿಂದ ನಿಯಮಾನುಸಾರವಾಗಿ ಇದನ್ನು ತೆಗಿಬೇಕು, ತೆರವುಗೊಳಿಸಬೇಕು. ಅದರ ಜೊತೆಗೆ ಆನೆಗಳ ಹಾವಳಿಯೂ ಕೂಡ ಇದೆ. ಈ ಹಿಂದೆ ಕೆಲವರು ಪ್ರಧಾನಮಂತ್ರಿಗೂ ಕೂಡ ಪತ್ರ ಬರೆದಿದ್ರು. ಅದರ ನಿಟ್ಟಿನಲ್ಲಿಯೂ ಕೂಡ ನಮಗೆ ಮೇಲಾಧಿಕಾರಿಗಳ ಸೂಚನೆಯಂತೆ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಅದ್ರ ಜೊತೆಗೆ ಅವರು 15 ದಿನಗಳ ಟೈಮ್ ಕೇಳಿದ್ರು. 15 ದಿನಗಳ ಕಳೆದು ಮತ್ತು ಒಂದು ವಾರ ಕಳೆದ್ರು ಕೂಡ ಅವ್ರು ತೆಗೆದಿರ್ಲಿಲ್ಲ. ಈಗ ಮತ್ತೆ ರಿಕ್ವೆಸ್ಟ್ ಮಾಡಿದಾಗ ಅವರೆಲ್ಲರೂ ಕೂಡ ತೆಗಿತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಅರಣ್ಯ ಇಲಾಖೆ ಒದಗಿಸ್ತಾ ಇದೆ. ಯಕ್ಷಿತ್ ಮತ್ತು ನಿಶಾನ್ ಬಂಗೇರ ಜೊತೆಗೆ damodardondole, Suddi News, ಪೆರಿಯ ಶಾಂತಿ.